ನಮಸ್ಕಾರ ಸ್ನೇಹಿತರೆ, ತುಸು ಮೌನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಒಂದು ಸರಳ ವಸ್ತುವಿನಿಂದ ಯಾವ ರೀತಿ ಆರೋಗ್ಯನ ಕಾಪಾಡ್ಕೊಳ್ಬೋದು, ಯಾವ ರೀತಿ ಸ್ಕಿನ್ ಕೇರ್ ಮಾಡಬಹುದು, ಹಾಗೇನೆ ಯಾವ ರೀತಿ ನಾವು ಮೂಲವ್ಯಾಧಿ ಆಗಿರಬಹುದು, ಉರಿಮೂತ್ರ ಆಗಿರ್ಬೋದು, ಹೀಟ್ಗೆ ಆಗಿರ್ಬೋದು, ಮಲಬದ್ಧತೆ ಆಗಿರಬಹುದು, ತೂಕ ಹೆಚ್ಚಿಸೋ ಬಗ್ಗೆ ಆಗಿರ್ಬೋದು, ಯಾವ ರೀತಿ ಈ ಒಂದು ಸರಳ ವಸ್ತುವಿನಿಂದ ಮನೆಯಲ್ಲೇನೆ ಔಷಧಿಯನ್ನ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಇದನ್ನ ಒಂದ್ ರೀತಿ ಸಂಜೀವಿನಿ ಅಂತಂದೇ ಹೇಳಬಹುದು. ಹಾಗಿದ್ರೆ ಬನ್ನಿ, ಏನ್ ಇದರ ಉಪಯೋಗಗಳು ಅಂತ ನೋಡೋಣ. ಮೊದಲು ಹೋಗೋದಕ್ಕೂ ಮುಂಚೆ ಈ ವಸ್ತು ನಾನು ಏನ್ ಹೇಳ್ತೀನಲ್ಲ ಅದನ್ನ ದಯವಿಟ್ಟು ರಾತ್ರಿ ಹೊತ್ತು ಸೇವಿಸ್ಬೇಡಿ. ಇದು ಒಂದು ನನ್ನ ಕಿವಿ ಮಾತು. ಇದು ಸರಳವಾಗಿ ಮನೆಯಲ್ಲೇ ಸಿಗುವಂತಹ ವಸ್ತು. ಅದು ಯಾವುದು ಅಂತಂದ್ರೆ ಮೊಸರು. ಈ ಮೊಸರನ್ನ ಸ್ಕಿನ್ ಕೇರ್ಗೆ ಯಾವ ರೀತಿ ಯೂಸ್ ಮಾಡೋದು ಅಂತಂದ್ರೆ, ಮೊಸರು ಮತ್ತೆ ಅರಿಶಿನ ನಿಮಗೆಲ್ಲ ಗೊತ್ತೇ ಇದೆ. ಮೊಸರು ಮತ್ತೆ ಅರಿಶಿನ ಬರೀ ಮುಖಕ್ಕೆ ಹಚ್ಚೋದಲ್ಲ, ಅದನ್ನ ತುರ್ಕೆ ಇರುವಂತಹ ಜಾಗ, ಇಸುಬು ಅಥವಾ ನೀರ್ಗುಳ್ಳೆ ಇರುತ್ತಲ್ಲ ಅದ್ರ ಮೇಲೆ ಹಚ್ಚೋದ್ರಿಂದ ಸಹ ಉತ್ತಮ ಪರಿಣಾಮಕಾರಿಯಾಗಿ ಇದು ರಿಸಲ್ಟ್ ಅನ್ನ ತೋರ್ಸುತ್ತೆ. ಅದ್ ಒಂದಿನ ಮಾಡಿ ಬಿಟ್ರೆ ಸಾಕಾಗೋದಿಲ್ಲ, ಒಂದ್ 15 ದಿನ ಕಂಟಿನ್ಯೂ ಮಾಡ್ಬೇಕು. ಆ ರೀತಿ ಆದ್ರೆ ನಮಗೆ ಉತ್ತಮ ಫಲಿತಾಂಶ ಸಿಗುತ್ತೆ. ಹಾಗೇನೆ ಇದನ್ನ ಹಚ್ಚಿ ಒಂದ್ 5ರಿಂದ 10 ನಿಮಿಷ ಇಲ್ಲ 15 ನಿಮಿಷ ಬಿಟ್ರೆ ಸಾಕು, ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಇದು ಮೊಸರು ಮತ್ತೆ ಅರಿಶಿನ ಸ್ಕಿನ್ನಿಗಾಯ್ತು. ಯಾವುದೇ ರೀತಿ ಸ್ಕಿನ್ ಆಗಿರ್ಬೋದು, ಡಲ್ ಸ್ಕಿನ್ ಇರ್ಬೋದು, ಡ್ರೈ ಸ್ಕಿನ್ ಇರ್ಬೋದು, ನ್ಯಾಚುರಲ್ ಆಗಿ ಇದು ಹೀಲ್ ಮಾಡುತ್ತೆ. ಆಮೇಲೆ ಮಲಬದ್ಧತೆಗೆ ತುಂಬಾ ಒಂದ್ ರೀತಿಯಲ್ಲ, ತುಂಬಾ ರೀತಿಯಲ್ಲಿ ಇದನ್ನ ಯೂಸ್ ಮಾಡ್ಬೋದು. ಯಾವ ರೀತಿ ಅಂತಂದ್ರೆ, ಮೆಂತ್ಯ ಕಾಳನ್ನ ಮೊಸರಿನಲ್ಲಿ ನೆನೆಹಾಕಿ, ಮೆಂತ್ಯ ಕಾಳನ್ನ ಒಂದ್ 2 ತಾಸಿಗೆ ನೆನೆಯುತ್ತೆ, ಮೊಸರಿನಲ್ಲಿ ನೆನೆಹಾಕಿ ಹಾಳು ಹೊಟ್ಟೆಗೆ ಸೇವನೆ ಮಾಡೋದ್ರಿಂದನೂ ಮಲಬದ್ಧತೆ ತುಂಬಾ ಚೆನ್ನಾಗಿ ನಿವಾರಣೆ ಆಗುತ್ತೆ. ಹಾಗೇನೆ ಹೀಟ್ ಸಮಸ್ಯೆ ಅಂತ ಹೇಳ್ತಿರಲ್ಲ, ಹೀಟುನು ತುಂಬಾ ಬೇಗ ಕಡಿಮೆ ಆಗುತ್ತೆ. ಇದು ಒಂದ್ ರೀತಿ ಆಯ್ತು. ಇನ್ನೊಂದ್ ರೀತಿಯಾಗಿ ಮೊಸರನ್ನ ಯಾವ ರೀತಿ ಯೂಸ್ ಮಾಡ್ಬೋದು, ಅರಿಶಿನ ಕೊಂಬು ಇರುತ್ತಲ್ಲ, ಅರಿಶಿನ ಕೊಂಬನ್ನ ತೇದು ಮೊಸರಿನ ಜೊತೆಗೆ ಖಾಲಿ ಹೊಟ್ಟೆಲೇನೆ ಸೇವಿಸ್ಬೇಕು. ಅದನ್ನು ಸಹ ಮಲಬದ್ಧತೆಗೆ ರಾಮಬಾಣ ಅಂತ ಹೇಳ್ಬೋದು. ಮೂಗಿನ ರಿಲೇಟೆಡ್ ಸಮಸ್ಯೆಗಳಿರುತ್ತಲ್ಲ, ಮೊಸರು, ಅರಿಶಿನ, ಬೆಲ್ಲ ಇವು ಮೂರನ್ನು ಸೇರಿಸಿ ಸೇವನೆ ಮಾಡೋದ್ರಿಂದ ಮೂಗಿನ ರಿಲೇಟೆಡ್ ಸಮಸ್ಯೆಗಳು ಏನೇ ಇದ್ರೂನು ಕಡಿಮೆ ಆಗುತ್ತೆ. ಸಿಹಿ ಮೊಸರಿಗೆ ಸಕ್ಕರೆಯನ್ನ ಸೇರಿಸಿ ಸೇವನೆ ಮಾಡೋದ್ರಿಂದ ತೂಕ ಹೆಚ್ಚು ಮಾಡ್ಕೊಳ್ಬಹುದು. ಇದು ದೊಡ್ಡವರಲ್ಲೇ ತೂಕ ಕಡಿಮೆ ಇರೋ ಸಮಸ್ಯೆ ಆದ್ರೂನು ಅಷ್ಟೇನೆ, ಚಿಕ್ಕ ಮಕ್ಕಳಲ್ಲೇ ಆದ್ರೂನು ಅಷ್ಟೇನೆ. 1.5 ವರ್ಷಕ್ಕಿಂತ ಕೆಳಗಿರುವಂತಹ ಮಕ್ಕಳಿಗೆ ದಯವಿಟ್ಟು ಕೊಡ್ಬೇಡಿ. 1.5 ವರ್ಷದ ಮೇಲಾದ್ರೂನು ಕಫದ ಸಮಸ್ಯೆ ಇರುವಂತಹ ಮಕ್ಕಳಿಗೆ ಕೊಡೋದಕ್ಕೆ ಹೋಗ್ಬೇಡಿ. ಆರೋಗ್ಯವಂತ ಮಕ್ಕಳಿಗೆ ಕೊಡಿ, ತೂಕ ಚೆನ್ನಾಗಿ ಬರುತ್ತೆ. ಈಗ ಉರಿ ಮೂತ್ರ ಇರುತ್ತಲ್ಲ, ಮೊಸರಿಗೆ ಕಾಳುಮೆಣಸಿನ ಪುಡಿ, ಬೆಲ್ಲ ಸೇರಿಸಿ ಅನ್ನದ ಜೊತೆ ಊಟ ಮಾಡೋದ್ರಿಂದ ಏನಾಗುತ್ತೆ, ಉರಿ ಮೂತ್ರ ಕಡಿಮೆ ಆಗುತ್ತೆ.
ನಮಗೆ ಏನೇ ಅಂದ್ರೂ ಸುಸ್ತು, ಸುಧಾರ್ಸ್ಕೊಳಕ್ಕಾಗಲ್ಲ, ಬೇಗ ಇನ್ಫೆಕ್ಟ್ ಆಗ್ತೀವಿ, ರೋಗ ನಿರೋಧಕ ಶಕ್ತಿನೇ ಇರಲ್ಲ. ಅಂತವ್ರಿಗೆ ಅನ್ನದ ಜೊತೆಗೆ ಊಟದ ಜೊತೆಲಿ ಮೊಸರನ್ನ ಸೇವಿಸೋದ್ರಿಂದ ಏನಾಗುತ್ತೆ, ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ ನ್ಯಾಚುರಲ್ ಆಗಿ. ಆಮೇಲೆ ಮೂಲವ್ಯಾಧಿ ಸಮಸ್ಯೆ ಈಗ ಲೋಕಾರೂಢಿ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ಮೂಲವ್ಯಾಧಿ ಸಮಸ್ಯೆ, ಎಲ್ಲಿ ನೋಡಿದ್ರು ಹೀಟು. ಅದಕ್ಕೇನು ಮೊಸರು ಯೂಸ್ ಮಾಡ್ಕೊಂಡು ಪರಿಹಾರ ಕಂಡ್ಕೊಳ್ಬಹುದು. ಯಾವ ರೀತಿ ಅಂತಂದ್ರೆ ಮೊಸರು, ಅನ್ನ, ಬೆಲ್ಲ ಇವು ಮೂರನ್ನು ಸೇರಿಸಿ ಊಟ ಮಾಡೋದ್ರಿಂದ ಏನಾಗುತ್ತೆ, ಮೂಲವ್ಯಾಧಿ ನಿವಾರಣೆ ಆಗುತ್ತೆ. ಇನ್ನೊಂದೇನು ಅಂತಂದ್ರೆ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಸಿಕ್ಕಾಪಟ್ಟೆ ಎದೆ ಉರಿಯುತ್ತೆ, ಆ ತರದವ್ರು ಏನ್ ಮಾಡಬಹುದು, ಮೊಸರು ಅನ್ನದ ಜೊತೆಗೆ ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಊಟದ ಜೊತೆಗೆ ಮೊಸರು ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಆಗುತ್ತೆ. ಮತ್ತೆ ಏನಾಗುತ್ತೆ, ಮಜ್ಜಿಗೆನ ಕುಡೀರಿ, ಊಟದಲ್ಲಿ ಮೊಸರನ್ನು ಸೇರಿಸಿ. ಇದು ದೇಹದಲ್ಲಿರುವಂತಹ ಉತ್ತಮ ಬ್ಯಾಕ್ಟೀರಿಯಾಗಳನ್ನ ಸಾಕಷ್ಟು ರೀತಿಯಲ್ಲಿ ಹೆಚ್ಚು ಮಾಡುತ್ತೆ. ನಮ್ಮ ಆರೋಗ್ಯ ಆದಷ್ಟು ನ್ಯಾಚುರಲ್ ಆಗಿನೇ ಚೆನ್ನಾಗಿರುತ್ತೆ. ಈ ಮಾಹಿತಿ ನಿಮಗೆ ಯಾವ ರೀತಿ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thanks for watching.